ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Naa ninna bidalare ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಎಲ್ಲರೂ ದುರ್ಗನ ನೋಡೋಕ್ಕೆ ಅಂತ ಬಂದಿರ್ತಾರೆ. ಆಗ ದುರ್ಗಾ ಕಾಫಿ ಕೊಡೋಕ್ಕೆ ಅಂತ ಬಂದಾಗ ಹಿತ ಐಡಿಯಾ ಮಾಡಿ ನಾಯಿ ಬೊಗಳೋದನ್ನು ಬೊಗಳಿಸ್ತಾಳೆ. ಆಗ ದುರ್ಗಾ ಹುಡುಗ ಬಂದಿರೋನು ಅವನ ಮೇಲೆ ಕಾಫಿನ ಚೆಲ್ಬಿಡ್ತಾಳೆ. ಅದನ್ನು ನೋಡಿ ಶರತ್, ಅಯ್ಯೋ ಇವಳು ಶುರು ಮಾಡ್ಕೊಂಡ್ಲಾ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಅದನ್ನು ಮಾಡಿದ ನೋಡಿ ಅಂಬಿಕಂಗೆ, ಶರತ್ ತಂಗಿಗೆ, ಹಿತಂಗೆ ಖುಷಿಯಾಗತ್ತೆ, ಅವನ ಮೇಲೆ ಕಾಫಿ ಚೆಲ್ಲಿ ನಾವು ಸಕ್ಸಸ್ ಆದ್ವಲ್ಲ ಅಂತ. ಆಗ ಅವನ ಮಾವ ಏನು ಮಾಡ್ತಾನೆ, ಬನ್ನಿ ಇಲ್ಲೇ ವಾಶ್ರೂಮ್ ಇದೆ, ನೀವು ನಿಮ್ಮ ಪ್ಯಾಂಟ್ನ ಕ್ಲೀನ್ ಮಾಡ್ಕೊಳ್ಳಿ ಅಂತ ಕರೀತಾನೆ. ಆಗ ಅವ್ರ ಅಮ್ಮಂಗೆ ಸ್ಯಾನಿಟೈಸರ್ ಕೊಡಮ್ಮ ಅಂತ ಹೇಳಿ ಸ್ಯಾನಿಟೈಸರ್ನ ಹುಡುಗ ಇಸ್ಕೊತಾನೆ. ಅದನ್ನು ಇಸ್ಕೊಂಡಿದ್ದು ನೋಡಿದಾಗ ಅವ್ರ ಅಮ್ಮ ಹೇಳ್ತಾಳೆ, ನಮ್ಮ ಹುಡುಗ ತುಂಬ ಕ್ಲೀನು, ಹಾಗೆಲ್ಲ ಗಲೀಜು ಮಾಡಿಕೊಡಲ್ಲ ಅಂತ ಹೇಳಿ ಕೊಚ್ಕೋತಾ ಇರ್ತಾಳೆ. ಅದನ್ನು ನೋಡಿ ಹಿತಂಗೆ ಖುಷಿ ಆಗ್ತಾ ಇರತ್ತೆ. ಆಗ ಅವ್ನು ಕ್ಲೀನ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ದುರ್ಗನ ಚಿಕ್ಕಪ್ಪ ದುರ್ಗನ ಮತ್ತು ಹುಡುಗನ ಅಪ್ಪ ಅಮ್ಮನ ಹತ್ರ ಮಾತಾಡ್ತಿರ್ತಾರೆ. ಇಲ್ಲಿ ದುರ್ಗ ಮತ್ತು ಹುಡುಗ ಸಪ್ರೇಟಾಗಿ ಮಾತಾಡಲಿ ಅಂತ ಹೇಳಿ ಹೊರಗಡೆ ಕರೀತಾರೆ. ದುರ್ಗನ ಚಿಕ್ಕಮ್ಮ ಕರ್ಕೊಂಬರ್ತಾಳೆ. ಕರ್ಕೊಂಬಂದು, ನೋಡು ದುರ್ಗ, ನಾವು ಕಷ್ಟಪಟ್ಟು ಈ ಸಂಬಂಧನ ಹುಡುಕಿದ್ದೀವಿ, ನೀನು ಸುಮ್ಮನೆ ಏನು ಮಾತಾಡ್ದಲೆ ಅವ್ರನ್ನ ಒಪ್ಕೊ, ಹಾಗೆ ಅವನೇನು ಕೇಳಿದ್ರು ಅದಕ್ಕೆ ತಲೆ ಆಡಿಸು, ಹ್ಞೂ ಹ್ಞೂ ಅಂತ ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಮಾತಾಡಬೇಡ ಅಂತ ಹೇಳ್ತಾಳೆ. ಅದಕ್ಕೆ ದುರ್ಗ, ನಂಗೆ ಭಯ ಆಗ್ತಾಯಿದೆ ಚಿಕ್ಕಮ್ಮ ಅಂತ ಹೇಳಿದಾಗ, ನಾನು ನಿಮ್ಮ ಚಿಕ್ಕಪ್ಪನ ನೋಡೋಕ್ಕೆ ಹೋದಾಗ ಹಿಂಗೆ ಹೆದ್ರುಕೊಂಡಿದ್ದೆ, ಯಾಕೆ ಹೆದ್ರುಕೋತೀಯ, ಹೆದ್ರುಕೋಬೇಡ, ಏನೂ ಆಗಲ್ಲ, ಅವ್ರು ಸುಮ್ಮನೆ ಕೇಳಿದ್ದಕ್ಕೆಲ್ಲ ಹ್ಞೂ ಅಂತ ಒಪ್ಕೋ ಅಷ್ಟೇ, ಏನು ಕೇಳಿದ್ರು ಹ್ಞೂ ಅಂತ ಹೇಳು ಅಂತ ಹೇಳ್ಕೊಡ್ತಾಳೆ. ಅದನ್ನು ಅಂಬಿಕಾ ಕೇಳಿಸ್ಕೊತಾಳೆ. ಅಂಬಿಕಾ ಕೇಳಿಸ್ಕೊಂಡು, ಈ ಚಿಕ್ಕಮ್ಮ ಯಾಕೆ ಏನೋ ಹೇಳೋದಕ್ಕೂ ಹ್ಞೂ ಅಂತ ಹೇಳು ಅಂತ ಹೇಳ್ತಿದ್ದಾರೆ, ಏನೋ ಇದೆ ಇಲ್ಲಿ ಅಂತ ಅನ್ಕೋತಾಳೆ. ಅಷ್ಟರಲ್ಲಿ ಹುಡುಗ ಅಲ್ಲಿಗೆ ಬರ್ತಾನೆ. ಸರಿ ನೀವಿಬ್ಬರು ಮಾತಾಡಿ, ನಾನು ಹೊರಡ್ತೀನಿ ಅಂತ ಹೇಳಿ ಅವ್ರ ಚಿಕ್ಕಮ್ಮ ಅಲ್ಲಿಂದ ಹೊರಡೋದಕ್ಕೆ ಶುರು ಮಾಡ್ತಾಳೆ. ಅವನು ಅಲ್ಲೇ ಕೂತ್ಕೋತಾನೆ. ಅದಕ್ಕೆ ಪರವಾಗಿಲ್ಲ ಆಂಟಿ ನೀವು ಇರಿ ಅಂತ ಹೇಳ್ತಾನೆ. ಏ ಇಲ್ಲಪ್ಪ ಪರವಾಗಿಲ್ಲ, ನೀವಿಬ್ಬರು ಒಬ್ರಿಗೊಬ್ರು ಮಾತಾಡಿ, ಪರಸ್ಪರ ಮಾತಾಡಿಕೊಂಡು ನಿಮ್ಮ ಏನು ಅಭಿಪ್ರಾಯ ಅನ್ನೋದನ್ನು ತಿಳಿಸಿ ಅಂತ ಹೇಳಿ ಅಲ್ಲಿಂದ ಹೊರಡೋಕ್ಕೆ ಶುರು ಮಾಡ್ತಾಳೆ. ಅಷ್ಟರಲ್ಲಿ ಹಿತ ಅಲ್ಲಿಗೆ ಬರ್ತಾಳೆ. ಹಿತ ಅಲ್ಲಿಗೆ ಬಂದು ದುರ್ಗನ ಕೈ ಇಟ್ಕೋತಾಳೆ. ಆಗ ದುರ್ಗನ ಚಿಕ್ಕಮ್ಮ ಹೇಳ್ತಾಳೆ, ಹಿತ ಬಾ, ಅವರಿಬ್ಬರು ಮಾತಾಡಬೇಕು, ನೀನು ಯಾಕೆ ಬಂದೆ ಇಲ್ಲಿಗೆ ಅಂತ ಹೇಳಿ ಕರೀತಾಳೆ. ಅದಕ್ಕೆ ಅವಳು ಹಿತ ಇಲ್ಲ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದಾಗ ಅವನು ಹುಡುಗ ಕೂಡ ಇಲ್ಲೇ ಇರಲಿ, ಇಲ್ಲಿ ಬಿಡಿ ಅಮ್ಮ ನಾವು ಮಾತಾಡ್ತೀವಿ ಅಂತ ಹೇಳ್ತಾನೆ. ಅದು ಹಂಗಲ್ಲ, ನೀವಿಬ್ಬರು ಮಾತಾಡಿದ್ರೆ ಚೆನ್ನಾಗಿರೋದು ಅಂತ ಹೇಳ್ತಾಳೆ. ಹಿತ ಅದೇ ಸಮಯಕ್ಕೆ ನಾನು ವಾಶ್ರೂಮ್ಗೆ ಹೋಗ್ಬೇಕು, ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ. ಇದು ಸರಿ ಅಂತ ದುರ್ಗ ಹಿತನ ಕರ್ಕೊಂಡು ಹೋಗ್ತಾಳೆ. ಆಗ ಅವ್ರ ಚಿಕ್ಕಮ್ಮ ಹುಡುಗನ ಹತ್ರ ಮಾತಾಡ್ತಿರ್ತಾಳೆ. ಅಲ್ಲಿ ಹುಡುಗನ ಅಪ್ಪ ಅಮ್ಮ ಮನೇಲಿ, ನಮ್ಮ ಮನೇಲಿ ನಾವು ದುಬೈಗೆ ಹೋದ್ಮೇಲೆ ಅವ್ನ ಕೆಲಸ ಹುಡುಕೋಬೇಕು, ಹಾಗೆ ನಾವು ಅಲ್ಲಿ ಮನೆ ಕೆಲಸ ಮಾಡೋದನ್ನೆಲ್ಲ ಕಲಿಬೇಕು, ಮನೆ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಮನೆ ಒರೆಸೋದು, ಎಲ್ಲ ಮನೆ ಕೆಲಸನ ಅವ್ಳು ಮಾಡಬೇಕು ಅಂತ ಹೇಳ್ತಾರೆ. ಆಗ ಶರತ್ ಅಮ್ಮ ಹೇಳ್ತಾರೆ, ಇವರೇನು ಹುಡುಗ ಅವ್ರ ಮಗನಿಗೆ ಹೆಣ್ಣು ನೋಡೋಕ್ಕೆ ಮದುವೆ ಮಾಡ್ಕೊಂಡು ಸೊಸೆನ ಕರ್ಕೊಂಡು ಹೋಗೋಕ್ಕೆ ಬಂದಿದ್ದಾರಾ, ಇಲ್ಲ ಮನೆಗೊಬ್ಳು ಕೆಲಸದವಳು ಬೇಕು ಅಂತ ಕೆಲಸದವಳನ್ನ ಕರ್ಕೊಂಡು ಹೋಗೋಕ್ಕೆ ಬಂದಿದ್ದಾರಾ ಅಂತ ಕೇಳ್ತಾರೆ. ಅದಕ್ಕೆ ಹುಡುಗನ ಅಮ್ಮ ಮತ್ತು ಅಪ್ಪ ಹೇಳ್ತಾರೆ, ನಾವು ಮನೆಗೆ ಹಿರಿಯರಿದ್ದೀವಲ್ಲ, ಎಲ್ಲ ಜವಾಬ್ದಾರಿ ನಾವು ತೊಗೊಂಡಿರ್ತೀವಿ, ಏನು ಬೇಕು ಏನು ಬೇಡ ಅನ್ನೋದನ್ನ ನಾವು ಆಲೋಚನೆ ಮಾಡಿ ನಿರ್ಧಾರ ತೊಗೋತೀವಿ, ಅವಳು ಮನೆ ಕೆಲಸ ಮಾಡ್ಕೊಂಡಿದ್ರೆ ಸಾಕು ಅಂತ ಹೇಳ್ತಾರೆ. ಹಾಗೆ ನಮ್ಮ ಕೈಲಿ ಒಂದು ಗಂಡು ಮಗುನ ಎತ್ಕೊಟ್ರೆ ಸಾಕು ನಮಗೆ ಅಷ್ಟೇ ಅಂತ ಹೇಳ್ತಾರೆ. ಅದನ್ನು ಕೇಳಿ ಎಲ್ರಿಗೂ ಒಂಥರ ವಿಚಿತ್ರ ಅನಿಸುತ್ತೆ. ಇವ್ರು ಮಾತಾಡೋದನ್ನು ಕೇಳಿ ಇವರೇನು ಇಷ್ಟು ವಿಚಿತ್ರವಾಗಿ ಮಾತಾಡ್ತಿದ್ದಾರೆ ಅಂತ ಕೂಡ ಅನ್ಕೋತಾರೆ. ಅವರಮ್ಮ ಆದರೂ ಬಿಡದಲ್ಲೇ ಇನ್ನು ಬಾಯಿಗೆ ಬಂದಿದ್ದನ್ನು ಮಾತಾಡ್ತಿರ್ತಾರೆ. ಆಗ ಶರತನ ಚಿಕ್ಕ ಅತ್ತೆ ಹೇಳ್ತಾಳೆ, ಹ್ಞೂ ಅವಳ ದುರ್ಗಂಗೇನು ಎಲ್ಲ ಕೆಲಸ ಬರತ್ತೆ, ಅವಳು ಇಂಥ ಕೆಲಸ ಮಾಡಲ್ಲ ಅನ್ನೋಂಗಿಲ್ಲ, ಎಲ್ಲನೂ ಕೆಲಸನೂ ಮಾಡ್ತಾಳೆ, ನಿಮ್ಗೆ ಯಾಕೆ ಬಿಡಿ ಅಕ್ಕ, ಅವಳು ತಾನೇ ಮದುವೆ ಹೋಗೋದು ಅಂತ ಹೇಳಿ ಕೇವಲವಾಗಿ ಮಾತಾಡೋಕ್ಕೆ ಶುರು ಮಾಡ್ತಾಳೆ. ಹಾಗೆ ನೀವೇನು ತಲೆ ಕೆಡ್ಸ್ಕೊಬೇಡಿ, ನಮ್ಮ ದುರ್ಗಾ ಎಲ್ಲ ಕೆಲಸ ಮಾಡೋದ್ರಲ್ಲಿ ಅಚ್ಚುಕಟ್ಟಾಗಿ ಮಾಡ್ತಾಳೆ, ಅದ್ರಲ್ಲಿ ಬೇರೆ ಎರಡು ಮಾತೇ ಇಲ್ಲ, ನೀವು ಅದ್ರ ಬಗ್ಗೆ ಅನುಮಾನ ಪಡೋದು ಬೇಡ ಅಂತ ಹೇಳ್ತಾಳೆ. ಹಾಗೆ ಅವನ ಗಂಡಂಗೆ ಸನ್ನೆ ಮಾಡಿ ಹೇಳಿ ಅಂತ ಕೂಡ ಹೇಳ್ತಾಳೆ. ಆಗ ಗಂಡ ಕೂಡ ಅದನ್ನೇ ಹೇಳ್ತಾನೆ, ಪ್ರಾಣಿ ಹೌದು ಹೌದು ಹಿತ ದುರ್ಗಾ ಎಲ್ಲ ಕೆಲಸ ಮಾಡ್ತಾಳೆ, ಅದ್ರ ಮೇಲೆ ಏನು ಟೆನ್ಷನ್ ಇಲ್ಲ ಅಂತ ಹೇಳ್ತಾನೆ. ಅದನ್ನು ಶರತನ ಅಪ್ಪ ಕೇಳಿ ಸಾಕು ನಿಲ್ಲಿಸಿ ಅಂತ ಹೇಳ್ತಾರೆ. ಆದರೂ ಅವ್ನು ಬಿಡ್ದಲೇ ಅದನ್ನು ಹೇಳ್ತಾನೆ ಇರ್ತಾನೆ. ಇಲ್ಲಿ ಶರತ್ಗೆ ಅಸಹಾಯಕನಾಗಿ ನಿಂತಿರ್ತಾನೆ. ಏನು ಮಾತಾಡ್ದಲೇ ನಿಂತಿರ್ಬೇಕಾದ್ರೆ ಶರತನ ತಂಗಿ ಸೈಡಿಗೆ ಕರೀತಾಳೆ. ಆಗ ಹೋಗಿ ಇಬ್ಬರು ಮಾತಾಡ್ತಾರೆ. ಯಾಕೋ ಇದು ಸರಿ ಹೋಗ್ತಿಲ್ಲ, ಇವನು ಯಾಕೋ ಸರಿ ಇಲ್ಲ ಅಂತ ಅನ್ಸುತ್ತೆ ಸಂಬಂಧ ಅಂತ ಹೇಳಿದಾಗ ಶರತ್ತು ಅದೇ ಸರಿ ಅಂತ ಅನ್ಸುತ್ತೆ. ಅದೇ ಸಮಯಕ್ಕೆ ಮಾಯಾ ಅಲ್ಲಿಗೆ ಬಂದು ಹುಡುಗ ಒಳ್ಳೆಯವನು ಅನ್ಸುತ್ತೆ, ಸೊ ಮದುವೆ ಮಾಡ್ಬೋದು ಅಂತ ಹೇಳ್ತಾಳೆ. ಇಲ್ಲಿ ಮತ್ತೆ ಹಿತ ಮತ್ತು ದುರ್ಗಾ ಇಬ್ಬರು ವಾಪಸ್ ಬರೋದಕ್ಕೆ ಬರ್ತಾರೆ. ವಾಪಸ್ ಬಂದಾಗ ನೀವಿಬ್ಬರು ಮಾತಾಡಿ, ನೀನು ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಹೇಳಿ ದುರ್ಗನ ಚಿಕ್ಕಮ್ಮ ಹೇಳ್ತಾಳೆ. ಆದರೆ ಹಿತ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಅವಳು ಅವಳ ಜೊತೆನೇ ಇದ್ಬಿಡ್ತಾಳೆ. ಅಲ್ಲಮ್ಮ ಹಿತ, ಅವರಿಬ್ಬರು ಮಾತಾಡಲಿ ಬಾ, ನಾನು ನಿನ್ನ ಜೊತೆ ಆಟ ಆಡ್ತೀನಿ ಅಂತ ದುರ್ಗನ ಚಿಕ್ಕಮ್ಮ ಕರೀತಾಳೆ. ಆದರೆ ದುರ್ಗನ ಮೇಲೆ ತೊಡೆ ಮೇಲೆ ಕೂತ್ಕೊಂಡ್ಬಿಡ್ತಾಳೆ ಹಿತ, ನಾನು ಬರಲ್ಲ ಅಂತ ಹೇಳ್ತಾಳೆ. ಸರಿ ನೀವು ಹೋಗಿ ಚಿಕ್ಕಮ್ಮ, ನಾವು ಇಲ್ಲೇ ಇರಲಿ ಅವಳು ಅಂತ ಹೇಳಿ ದುರ್ಗಾ ಕಳಿಸ್ತಾಳೆ. ದುರ್ಗಾ ಮತ್ತು ಅವನ ಹುಡುಗ ಮಾತಾಡಬೇಕು ಅಂತ ಶುರು ಮಾಡಿದಾಗೆಲ್ಲ ಹಿತ ಕೆಮ್ಮೋದಕ್ಕೆ ಶುರು ಮಾಡ್ತಾಳೆ. ದುರ್ಗಾ ಅವಳಿಗೆ ನೀರು ಕುಡ್ಸೋದಕ್ಕೆ ಶುರು ಮಾಡ್ತಾಳೆ. ಹಾಗೆ ಅವ್ನು ಕೆಮ್ಮೋದಕ್ಕೆ ಶುರು ಮಾಡಿದಾಗ ಅದು ಬೇಕು ಅಂತಲೇ ಅವರಿಬ್ಬರನ್ನ ತಡೀತಿರೋದು ಅಂಬಿಕಂಗೆ ಗೊತ್ತಾಗತ್ತೆ. ಅಂಬಿಕಂಗೆ ಗೊತ್ತಾಗಿ, ಹಾಂ ಸೂಪರ್, ನನ್ನ ಮಗಳು ಬೇಕಂತಲೇ ಅವರಿಬ್ಬರು ಮಾತಾಡೋದನ್ನು ತಡೀತದಾಳೆ, ಈಗಲೇ ಹಿಂಗೆ ಮಾಡು ಹಿತ ಅಂತ ಹೇಳಿ ಅವಳಿಗೆ ಪ್ರೋತ್ಸಾಹ ಹಿಂದೆ ಅಂತ ಕೊಡ್ತಿರ್ತಾಳೆ. ಇಲ್ಲಿ ಹಿತ ಅವರಿಬ್ಬರು ಮಾತಾಡೋದನ್ನು ಅಷ್ಟು ಮಾತಾಡೋದಕ್ಕೆ ಬಿಡ್ತಾ ಇರಲ್ಲ. ಅಷ್ಟರಲ್ಲಿ ಹಿತ ಕೇಳ್ತಾಳೆ, ಈ ರಾಣಿಯಲ್ಲಿ ಅವಳು ಕಾಣ್ತಾ ಇಲ್ಲಲ್ಲ, ಅವಳಿಗೆ ಅಪ್ಪ ಅಮ್ಮ ಅಣ್ಣ ತಮ್ಮ ಅಂತ ಯಾರೂ ಇಲ್ವಾ ಅಂತ ಕೇಳಿ ಸುಮ್ಮನೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇರ್ತಾಳೆ. ಆಗ ದುರ್ಗಾ, ಇಲ್ಲ, ಅವ್ನಿಗೆ ಯಾರೂ ಇಲ್ಲ, ನನಗೂ ಏನು ಅಂತ ಗೊತ್ತಿಲ್ಲ, ಆದರೆ ಅದು ನನ್ನ ಜೊತೆನೇ ಇದೆ ಅಂತ ಹೇಳ್ತಾನೆ. ಅದು ಇದು ಅಂತ ಇದ್ದೀರಾ, ಯಾರದು ಅಂತ ಹುಡುಗ ಕೇಳಿದಾಗ ದುರ್ಗಾ ಹೇಳ್ತಾಳೆ, ನಮ್ಮ ರಾಣಿ, ರಾಣಿ ಅಂತಂದರೆ ಗಿಣಿ ಅಂತ ಹೇಳ್ತಾರೆ. ಓ, ಗಿಣಿ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ಹುಡುಗ ಹೇಳ್ತಾನೆ. ಇಲ್ಲಿ ಅಂಬಿಕಾ, ನನ್ನ ಮಗಳು ಸೂಪರ್, ಅವರಿಬ್ಬರನ್ನು ಮಾತಾಡೋದಕ್ಕೆ ಬಿಡ್ತಾಯಿಲ್ಲ, ಹೀಗೆ ಮಾಡು ಹಿತ ಅಂತ ಹೇಳಿ ಅಲ್ಲಿಂದ ಖುಷಿ ಪಡ್ತಾ ಇರ್ತಾಳೆ. ಹುಡುಗ ನಿಮ್ಗೆ ಏನಂದರೆ ಇಷ್ಟ, ಏನಂದರೆ ಇಷ್ಟ ಇಲ್ಲ ಅಂತ ಕೇಳೋದಕ್ಕೆ ಶುರು ಮಾಡ್ತಾನೆ. ಆದರೆ ಈತ ಅವನ್ನ ಮಾತಾಡೋದಕ್ಕೆ ಬಿಡ್ತಿರಲ್ಲ, ಏನಾದ್ರು ಮಾಡಿ ತಡಿತಿರ್ತಾಳೆ. ಹುಡುಗಂಗೆ ಒಂದು ಫೋನ್ ಕಾಲ್ ಬರುತ್ತೆ. ಆ ಫೋನ್ ಕಾಲ್ ಮಾತಾಡೋದಕ್ಕೆ ಅಂತ ಎದ್ದು ಹೋಗ್ತಾನೆ. ಹಾಗೆ ಈತ ಕೂಡ ಅವನ ಹಿಂದೆನೇ ನಂಗೆ ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೇಳಿ ಆ ಹುಡುಗನಿಂದ ಹೋಗ್ತಾಳೆ. ಆಗ ಅವನ ಫೋನ್ ಇಟ್ಟಾದಮೇಲೆ, ಅಂಕಲ್ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿ ಹಿತ ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ಹಿತ ಇವಾಗ ಇವಾಗ ಮಾತಾಡೋದಕ್ಕೆ ಶುರು ಮಾಡ್ತಿರೋದು. ಅವಳು ತುಂಬ ನಿಧಾನವಾಗಿ ಮೆತ್ತಗೆ ಅವಳ ಮನಸ್ಸಲ್ಲಿ ಏನಿದೆಯೋ ಅನ್ನೋದನ್ನು ಹೇಳೋದಕ್ಕೆ ಶುರು ಮಾಡ್ತಾಳೆ. ಅಂಕಲ್, ನಿಮಗೆ ದೊಡ್ಡವರು, ನಿಮಗೆ ಬೇರೆ ಮದುವೆ ಆಗಬೇಕು ಅಂತ ಇದ್ದರೆ ಬೇರೆ ಹುಡುಗಿ ಸಿಗ್ತಾರೆ, ಆದರೆ ನಮ್ಮ ದುರ್ಗಾನೇ ನಿಮಗೆ ಬೇಡ, ನನಗೆ ಬೇರೆ ದುರ್ಗಾ ಸಿಗೋದಿಲ್ಲ. ಯಾಕೆ ಅಂತ ಅಂದರೆ ಅವರು ನನಗೆ ಊಟ ಮಾಡಿಸ್ತಾರೆ, ನಿದ್ದೆ ಮಾಡಿಸ್ತಾರೆ, ನೀರು ಕುಡಿಸ್ತಾರೆ, ಅಮ್ಮನ ಥರ ನೋಡ್ಕೋತಾರೆ, ಇಂಥವರು ನನಗೆ ಮತ್ತೆ ಸಿಗೋದಿಲ್ಲ. ನಿಮಗಾದರೆ ಬೇರೆಯವರು ಸಿಗ್ತಾರೆ, ಆದರೆ ನನಗೆ ದುರ್ಗನ ಥರ ನೋಡ್ಕೊಳ್ಳೋರು ಸಿಗೋದಿಲ್ಲ. ಅದಕ್ಕೆ ಅವ್ರಿಗಂದರೆ ನನಗೆ ತುಂಬ ಇಷ್ಟ, ನೀವು ಬೇರೆಯವ್ರನ್ನ ಮದುವೆ ಆಗ್ಬೋದಲ್ವಾ ಅಂಕಲ್ ಅಂತ ಹೇಳಿ ಹಿತ ಅಳ್ಕೊಂಡು ಹೇಳೋದಕ್ಕೆ ಶುರು ಮಾಡ್ತಾಳೆ. ಅದು ಹೇಳಬೇಕಾದ್ರೆ ಹುಡುಗನ ಮನಸ್ಸು ಕರಗೋ ಥರ ಇರುತ್ತೆ. ಇದನ್ನು ಕೇಳಿ ಶರತ್ಗೆ ಮತ್ತು ಅಂಬಿಕಂಗೆ ಮತ್ತು ದುರ್ಗಂಗೆ ಮೂರು ಜನಕ್ಕೂ ಬೇಸರ ಆಗ್ತಾ ಇರತ್ತೆ. ಹಿತನ ಮನಸ್ಸಲ್ಲಿ ಇಷ್ಟೊಂದು ಮಾತಿದೆಯಾ, ಹಾಗೆ ಹಿತ ದುರ್ಗನ್ನ ಇಷ್ಟೊಂದು ಹಚ್ಕೊಂಡಿದ್ದಾಳೆ ಅನ್ನೋದು ಅವಳು ಮಾತಾಡ್ಬೇಕಾದ್ರೆ ಗೊತ್ತಾಗೋದು. ಹಾಗೆ ಹಿತ ಹುಡುಗಂಗೆ ಹೇಳ್ತಾಳೆ, ನೀವು ಬೇರೆಯವ್ರನ್ನ ಮದುವೆ ಆಗಿ ದುರ್ಗನ್ನ ಮದುವೆ ಆಗಬೇಡಿ ಪ್ಲೀಸ್ ಅಂಕಲ್, ಆ ದುರ್ಗನ್ನ ನನಗೆ ಕೊಟ್ಬಿಡಿ ಅಂತ ಹಿತ ಕೇಳ್ಕೊತಿರ್ತಾಳೆ. ಅದನ್ನು ಕೇಳಿದ ದುರ್ಗಂಗೆ ಮತ್ತು ಶರತ್ಗೆ ತುಂಬ ನೋವಾಗತ್ತೆ, ಹಾಗೆ ತುಂಬ ಬೇಜಾರಾಗತ್ತೆ. ಮುಂದಿನ ಭಾಗ ಏನಾಗತ್ತೆ ಕಾದು ನೋಡೋಣ.